Hi friends, welcome to Shobha Ladies Fashion. Friends, ಇವತ್ತು ಬೆಳಗ್ಗೆನೇ ಸಿಂಪಲಾಗಿರುವಂಥ ಒಂದು ಡಿಸೈನ್ನ ತೋರಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಸಿಂಪಲ್ ಡಿಸೈನು. ಸ್ಯಾರಿ ಬಂದು ಮೆರೂನ್ ಕಲರ್ ಇದೆ, ಹಾಗೆ ಸಿಲ್ವರ್ ಇದೆ. ಅದಕ್ಕೆ ಮೆರೂನ್ ಮತ್ತು ಸಿಲ್ವರ್ ಹಾಕಿ ಈ ಥರ ಸಿಂಪಲ್ಲಾಗಿರೋಂಥ ಡಿಸೈನ್ನ ಮಾಡಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆಯೇ ಬ್ಯಾಕ್ ಪಾರ್ಟ್ ಆಯಿತು, ಹಾಗೆ ಫ್ರಂಟ್ ಆಯಿತು, ಇನ್ನು ಸ್ಲೀವ್ದು ಹಾಕಬೇಕು ಫ್ರೆಂಡ್ಸ್. ಹಾಗೆ ಇವತ್ತು ಸಿಂಪಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ತೋರಿಸ್ತೀನಿ ಅದು ಹೇಗಿದೆ ಅಂತ.
ಗೈಸ್, ಇದು ಬ್ಲೂ ಮತ್ತು ಪಿಂಕು ಮತ್ತು ಸಿಲ್ವರ್ ಕಾಂಬಿನೇಷನಲ್ಲಿ ಇದೆ. ಇನ್ನೂ ಒಂದು ಗ್ರೀನ್ ಯಾವುದು ಹಾಕಿದ್ದಲ್ಲ ಮೊನ್ನೆ,
ಪರ್ಪಲ್, ಗ್ರೀನ್ ಮೇಲೆ ಪರ್ಪಲ್, ಪರ್ಪಲ್.
ಗ್ರೀನ್ ಮೇಲೆ ಪರ್ಪಲ್ಲು. ಇದು ಕಾಂಬಿನೇಷನ್ ಚೆನ್ನಾಗಿದೆ ಗೈಸ್. ಇದನ್ನು ಅರ್ಧದಲ್ಲಿದೆ, ಕಂಪ್ಲೀಟ್ ಮಾಡಬೇಕು. ಮತ್ತು ನಮ್ಮ ಗೌತಮ್ಗೆ ಹುಷಾರಿಲ್ಲ, 3 ದಿನಕ್ಕೊಂದ್ಸರಿ. ಯಾಕೆ ಗೌತಮ್? ನಾಳೆನೂ ಸ್ಕೂಲ್ ಬಂಕ್ ಹಂಗಾದ್ರೆ? ಯಾವ್ದಾ?
ಜ್ವರ ಮೇಲಾದರೆ ಹೋಗ್ತಾನೆ, ಹೋಗ ಮೇಲಾಗಿಲ್ಲ ಅಂದರೆ ಇರ್ತಾನೆ ಅಷ್ಟೇ. ನಮ್ಮ ಗೌತಮ್ ನೋಡಿ ತುಂಬ ಸೈಲೆಂಟ್,
ಮಾತಾಡೋದೇ ಎಲ್ಲ ಮೂಕ ಪ್ರಾಣಿ ಗೈಸ್, ಪಾಪಚೆ. ಕ್ಯಾಮ್ರಾ ಎತ್ತಿ ಹಿಂಗೆ ಇಟ್ಕೊಳ್ಳೋಂಗಿಲ್ಲ, ಸೈಲೆಂಟ್ ಆಗಿಬಿಡ್ತಾನೆ ಮಿಕ್ಕಿದ ಟೈಮಲ್ಲೆಲ್ಲ.
ಅವನು ಇವಾಗ ಮೂಕ ಪ್ರಾಣಿ ಅಲ್ಲ, ಇವಾಗ ಜಾಸ್ತಿ ಮಾತಾಡಲ್ಲ, ಚಿಕ್ಕ ವಯಸ್ಸಲ್ಲಿ ಜಾಸ್ತಿ ಮಾತಾಡ್ತಾ ಇದ್ದ. ಫ್ರೆಂಡ್ಸ್, ಅವನು ಚಿಕ್ಕ ವಯಸ್ಸಲ್ಲಿ ವಿಡಿಯೋ ಒಂದು ಮಾಡಿದ್ದೀನಿ, ಅದು ತೋರಿಸ್ತೀನಿ ನೋಡಿ. ಅದು ಹೇಗಿದೆ ಅಂತ ಅದು ವಿನೋದನೇ ಗೊತ್ತು.
ನೀನು ಮಾಡಿರೋದಲ್ಲ, ವಿನೋದಣ್ಣ ಮಾಡಿರೋದು.
ಅವಾಗೆಲ್ಲ ನಮ್ಮ ಹತ್ರ ಫೋನ್ ಇರಲಿಲ್ಲ, ಅವಾಗೆಲ್ಲ ಚಿಕ್ಕ ಫೋನು ಸ್ಯಾಮ್ಸಂಗ್ ಬರ್ತಾ ಇತ್ತಲ್ವ, ಕೀಪ್ಯಾಡ್ದು, ಆ ಥರ ಫೋನು
ಈ ಒಂದು ತುಂಬ ವೀಡಿಯೋಸ್ ಇದೆ ಗೈಸ್ ನಮ್ಮ ಅಣ್ಣ ಹತ್ರ,
ಎಲ್ಲನೂ. ಇವಾಗ
ಫೋಟೋಸು ವೀಡಿಯೋಸು. ರೋಡಲ್ಲೆಲ್ಲ ಮಲ್ಕೊಂಡು ಹತ್ತಿದ್ದಾನೆ ಗೈಸ್ ಇವನು.
ಕಾಮಿಡಿ, ಫುಲ್ ಕಾಮಿಡಿ. ಎಲ್ಲ ವಿಡಿಯೋಗಳು ಹಾಕೋಕ್ಕಾಗಲ್ಲ, ಯಾವುದೋ ಒಂದೇ ಒಂದು ವಿಡಿಯೋ ಮಾತ್ರ ಹಾಕ್ತೀನಿ. ಪಾಪ ಅವನು ಇವಾಗ ದೊಡ್ಡವನಾಗಿದ್ದಾನಲ್ಲ, ಬೇಜಾರಾಗ್ತೈತೆ ಅಂದರೆ ಅದಕ್ಕೆ ಒಂದೇ ಒಂದು ಮಾತ್ರ ಹಾಕ್ತೀನಿ. ಅದು ಈ ನೈಟಿ ತಗೊಂಡು ಕರೆಕ್ಟಾಗಿ 10 ವರ್ಷ ಆಯ್ತು, ಇದೇ ನೈಟಿನೇ ಇವಾಗಲೂ ಹಾಕ್ಕೊತಾ ಇದ್ದೀನಿ, ಏನೂ ಆಗಿಲ್ಲ. ಇವಾಗ ಬರ್ತಾ ಇರೋದೆಲ್ಲ ನೈಟಿಗಳು ಒಂದು ವರ್ಷ ಬಾಳಿಕೆ ಬರೋಲ್ಲ, ಕರೆಕ್ಟಾಗಿ 10 ವರ್ಷ ಆಯ್ತು.
ನೋಡಿ ಗೈಸ್, ನಾನು ಈ ಥರ ಒಂದು ಬಟ್ಟೆ ಕೂಡ ಬಾಬಾ ಅಂದರೆ ಒಂದು ಎಷ್ಟು 7 ಮಂತ್ಸ್ ಏನೋ ಯೂಸ್ ಮಾಡ್ತೀನಿ ಅಷ್ಟೇ.
ಅದಕ್ಕೆ ಮೇಲೆ ಈ ಇದರಲ್ಲಿ ಇಲ್ಲ.
ಚೆನ್ನಾಗಿ ಬಾಳಿಕೆನೂ ಬಂತು, ಒಂದು ಸ್ವಲ್ಪ ಏನಾಗಲ್ಲ, ಸ್ವಲ್ಪ ಕಲರ್ ಶೇಡ್ ಇವಾಗ ಇದಾದ್ರೂ ಜಾಸ್ತಿ ಹಾಕ್ಕೊಳಲ್ಲ ಇವಾಗ. ಆದರೆ ಒಂದು ಮೆಮೊರಿಗೆ ಅಂದ್ಬಿಟ್ಟು ಸುಮ್ಮನೆ ಇಟ್ಕೊಂಡಿದ್ದೀನಿ. ನಮ್ಮ ಗೌತಮ್ದು ಒಂದು ವಿಡಿಯೋ ನೋಡಿ, ಅದ್ರಲ್ಲಿ ಗೊತ್ತಾಗುತ್ತೆ. ಅದೇ ನೈಟಿನೇ ಇದನ್ನು.
ಇವರು ಅಷ್ಟೇ, ಅವಾಗ ಹೆಂಗಿದ್ರು ಇವಾಗ ಹೆಂಗಾಗಿದ್ದಾರೆ ಅಂತ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಅವಾಗ ಸಣ್ಣ ಇದೆ, ಇವಾಗ ದಪ್ಪ ಆಗಿದ್ದೀನಿ ಅಷ್ಟೇ. ತುಂಬ ಸಣ್ಣ ಇದ್ದೆ ಅವಾಗ. ನಮ್ಮ ಗೌತಮ್ ನೋಡಿ ಚಿಕ್ಕ ವಯಸ್ಸಲ್ಲಿ ಎಷ್ಟು ಗುಂಡು ಗುಂಡಿಗೆ ಎಷ್ಟು ಚೆನ್ನಾಗಿದೆ, ಇವಾಗ ನೋಡ್ರಿ ಹೆಂಗವನೇ. ಅದು ಬಿಕಾಸು ಬಿಕಾಸು ನಿನ್ನೆಲ್ಲ ನಾನು ಹೇಳ್ಕೊಡ್ಬೇಕಾದ್ರೆ ಅದಕ್ಕೆ ಕೈ ಇಡಿ, ಕೈ ಇಟ್ಕೊಂಡು ಹೇಳು. ಹೇಳು ಹೇಳಿ ಆನ್ಸರ್ ಇದೆ, ಬಯಟ್ ಮಾಡು, ಆನ್ಸರ್ ಹೇಳು. ಹೇಳಿ ಇಲ್ಲಿಂದ ಇಕ್ಕೋಲಿ ಕೈ ತೋರ್ಸು.
L A L E N E N E E L Neel A H A H A D
NEE. ಹ್ಞೂ ಹ್ಞೂ ಏನದು? ಹ್ಞೂ A. ಹ್ಞೂ ಹ್ಞೂ ಏನು HAD?
Head
ಹ್ಞೂ
N O no F R I E N D S.
ಹ್ಞೂ ಹ್ಞೂ ಏನದು? FRIENDS ಏನು ಅವಾಗೆಲ್ಲ ಹೇಳ್ಕೊಟ್ನಲ್ಲ.
ಇದು.
ಫ್ರೆಂಡ್ಸ್ ನೋಡಿದ್ರಲ್ಲ, ನಮ್ಮ ಗೌತಮ್ ಚಿಕ್ಕ ವಯಸ್ಸಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದ. ಆದರೆ ಈಗಂತೂ ಸೈಲೆಂಟ್ ಅಂದರೆ ಸೈಲೆಂಟ್, ಏನೂ ಮಾತಾಡಲ್ಲ. ಸ್ಕೂಲಲ್ಲೂ ಅಷ್ಟೇ ತುಂಬ ಸೈಲೆಂಟಾಗಿರ್ತಾನಂತೆ. ಟೀಚರ್ಸ್ ಹತ್ರ ನಮಗೆ ಯಾವಾಗಲೂ ಅದೇ ಕಂಪ್ಲೇಂಟು. ಮಕ್ಕಳು ಚಿಕ್ಕ ಮಕ್ಕಳಿರೋವಾಗೆ ಅಲ್ವಾ ಎಷ್ಟು ಚೆನ್ನಾಗಿರುತ್ತೆ, ದೊಡ್ಡವರಾಗಲೇಬಾರ್ದು ಅನಿಸುತ್ತೆ, ಚಿಕ್ಕ ಮಕ್ಕಳಿದ್ರೇ ಚೆನ್ನಾಗಿರುತ್ತೆ ಅನಿಸುತ್ತೆ.
ಇವತ್ತು ನಮ್ಮ ಮನೆಯಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ, ಎಲ್ಲ ಆಗಲೇ ಕಟ್ ಮಾಡಿಟ್ಟಿದ್ದಾರೆ. ಚಿಕನ್ ಫ್ರೈ ರೆಡಿ ಇದೆ, ಇಲ್ಲಿ ಮುದ್ದೆ ಆಗ್ತಿದೆ. ಆಹಾ, ಸಂಡೇ ನಾನು ಮಾಡಿದ್ದೆ guys chicken.
Super ಆಗಿತ್ತು. ಅವತ್ತು ವಿಡಿಯೋನೇ ಮಾಡಿಲ್ಲ ಪೂಜಾ, ಚಿಕನ್ ಮಾಡಿದ್ದು ಸಕ್ಕತ್ತಾಗಿತ್ತು.
ಫಸ್ಟ್ ಟೈಮ್ ಗೈಸ್ ನಾನು ಚಿಕನ್ ಮಾಡಿದ್ದಿದ್ದು.
ಫಸ್ಟ್ ಟೈಮ್ ಮಾಡಿದ್ರು ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಅದೇ ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಹಾಕಿದ್ದು.
ಚಿಕನ್ಗೆ ನಂಗೆ ಸೀರಿಯಸ್ಲಿ ಗೊತ್ತಿಲ್ಲ ಉಪ್ಪು ಎಷ್ಟು ಹಿಡಿಯುತ್ತೆ ಏನು ಅಂತ.
ನೀನು ಪುಡಿ ಉಪ್ಪು ಹಾಕಿಲ್ಲ,
ಅವಾಗ ಇವರು ಇರಲಿಲ್ಲ ಗೈಸ್ ನಾನು ಮಾಡಬೇಕಾದ್ರೆ, ಇನ್ನು ಯಾರನ್ನ ಕೇಳ್ಬಿಟ್ಟು ಮಾಡಲಿ ನಾನು?
ಹೆಂಗೋ ಮಾಡಿದೆ, ನನಗಂತೂ ಇಷ್ಟ ಆಯಿತು. ಸ್ವಲ್ಪ ಉಪ್ಪು ಜಾಸ್ತಿ ಅಷ್ಟೇ, ಇನ್ನೆಲ್ಲ ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ಅದು ಸ್ವಲ್ಪ ಲೆಮನ್ ಹಾಕ್ಕೊಂಡಿದ್ದಕ್ಕೆ ಸರಿ ಹೋಯಿತು, ಚೆನ್ನಾಗಿತ್ತು.
ಶಬಾಷ್.
ಅದೇ ಫ್ರೆಂಡ್ಸ್,
ಏನು ಬೆಳಗ್ಗೆ ಸಾಂಬಾರಿಗೆಲ್ಲ ರೆಡಿ ಮಾಡ್ತಾಯಿದ್ಯಾ?
ಇನ್ನು ಬೆಳಗ್ಗೆ ಅಷ್ಟೊತ್ತಿಗೆ 7 ಗಂಟೆಗೆಲ್ಲ ನಮ್ಮ ಮನೆಯವ್ರು ಹೋಗ್ತಾರೆ. ಅದಕ್ಕೆ ಮಧ್ಯಾಹ್ನ ಲಂಚಿಗೆ ಬೇಕಾಗುತ್ತಲ್ವ, ಅದಕ್ಕೆ ಅನ್ನ ಸಾಂಬಾರು ಮಾಡಬೇಕು. ಅದಕ್ಕೆ ಇವಾಗ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟರೆ ಬೆಳಗ್ಗೆ ಬೇಗ ಎದ್ದು ಮಾಡ್ಬೋದು ಅಂದ್ಬಿಟ್ಟು ಇವಾಗೆ ತರಕಾರಿ ಎಲ್ಲ ಕಟ್ ಮಾಡಿ ಇಡ್ತಾ ಇದ್ದೀನಿ.
ಅಷ್ಟೇ ಗೈಸ್, ಬೈ ಬೈ.
ಫ್ರೆಂಡ್ಸ್, ಇವತ್ತು ಇನ್ನೊಂದು ಡಿಸೈನ್ ಕಂಪ್ಲೀಟ್ ಆಗಿದೆ ನೋಡಿ. ಇದು ನೆಕ್ಸ್ಟ್ ಡೇ ಮಾಡಿರೋದು, ಎಲ್ಲ ಒಂದೇ ದಿನ ಅಲ್ಲ. ನಾನು ಒಂದೊಂದು ದಿನ ಮಾಡಿರೋ ಪ್ರತಿಯೊಂದು ಡಿಸೈನ್ಸ್ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇರ್ತೀನಿ. ನೋಡಿ, ಈಗ ಈ ಡಿಸೈನ್ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ ಇದು. ಕಲರ್ ಕಾಂಬಿನೇಷನ್ನು ಅಷ್ಟೇ. ಇದು ಬ್ರಾಕೆಟ್ ಬ್ಲೌಸು, ಹಾಗೆ ಸ್ಯಾರಿ ಬಂದು ಲೈಟ್ ಪಿಸ್ತಾ ಗ್ರೀನ್ ಬಂದಿದೆ. ಇದು ಕಾಣಿಸುತ್ತಾ ಇಲ್ವಾ ಅಂದ್ಕೊಂಡೆ ಈ ಬ್ಲೌಸ್ ಮೇಲೆ. ಪಿಂಕ್ ಸ್ವಲ್ಪ ಹಾಕಿರೋದ್ರಿಂದ ತುಂಬಾ ಹೈಲೈಟಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ಡಿಸೈನ್ ಬಂತು. ಫ್ರೆಂಡ್ಸ್, ಹಾಗೆ ಈ ಡಿಸೈನ್ ಹಾಕಬೇಕಾದ್ರೆ ಸ್ವಲ್ಪ ಕ್ಲಾತ್ ಸ್ಟ್ರಕ್ ಆಗಿಬಿಟ್ಟಿತ್ತು ನೋಡಿ. ನಮ್ಮ ಗೌತಮ್ ಎಲ್ಲ ರೆಡಿ ಮಾಡ್ತಾ ಇದ್ದಾನೆ. ನಾನಿಲ್ಲಿ ನೋಡಿ ಕ್ಲಾತ್ ಎಲ್ಲ ಸ್ಟ್ರಕ್ ಆಗಿತ್ತು, ಅದಕ್ಕೆ ಬಿಚ್ಚಿಬಿಟ್ಟು ಇಲ್ಲಿ ಸ್ವಲ್ಪ ಹೋಲಾಯಿತು, ಅದಕ್ಕೆ ಸ್ವಲ್ಪ ಪ್ಯಾಚ್ ಕೊಟ್ಟಿದ್ದೀನಿ. ಸ್ವಲ್ಪ ಕ್ಲಾತ್ ಕೊಟ್ಬಿಟ್ಟು ಸ್ವಲ್ಪ ಕ್ಯಾನ್ವಾಸ್ನ ಗಮ್ ಸ್ವಲ್ಪ ಹಾಕ್ಬಿಟ್ಟು ಅಂಟಿಸ್ಬಿಟ್ಟು ಆಮೇಲೆ ನಾನು ಅದ್ರ ಮೇಲೇ ವರ್ಕ್ ಮಾಡಿದ್ದೀನಿ. ಅದು ಸ್ವಲ್ಪನೂ ಒಂಚೂರು ಕಾಣಿಸ್ತಾ ಇರಲಿಲ್ಲ, ಸ್ವಲ್ಪ ಹೋಲಾಗಿತ್ತು. ಈ ಥರ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಈ ಥರ ಆಗಿಬಿಡುತ್ತೆ. ಆ ಟೈಮಲ್ಲಿ ನಾವು ನೋಡಿಕೊಂಡು ಈ ಥರ ಒಂದು ಸ್ವಲ್ಪ ಅದನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಈ ಥರ ಮಾಡೋದೇ ಇಲ್ಲ ಯಾರೂ ಅಂತ ಹೇಳೋದಕ್ಕಾಗಲ್ಲ, ಪ್ರತಿಯೊಬ್ಬರಿಗೂ ಇದು ಹಾಗೆ ಆಗುತ್ತೆ. ಎಷ್ಟೇ ನಾವು ಹುಷಾರಾಗಿ ನೋಡಿಕೊಂಡ್ರು ಕೂಡ ಈ ಥರ ಆಗುತ್ತೆ. ನೋಡಿ, ನಮ್ಮ ಗೌತಮ್ ಎಲ್ಲ ರೆಡಿ ಮಾಡ್ತಾ ಇದ್ದಾನೆ. ಹಾಗೆ ನಾನು ಸಾಂಬಾರು ಪುಡಿ ಮಾಡೋಣ ಅಂತೇಳಿ ಎಲ್ಲ ಐಟಮ್ ಕೂಡ ತರಿಸಿದ್ದೀನಿ ನೋಡಿ. ಧನಿಯಾ, ಮೆಣಸಿನ್ಕಾಯಿ ಎಲ್ಲ ತರಿಸಿದ್ದೀನಿ. ಸಾಂಬಾರು ಪುಡಿ ಹೋದ ವರ್ಷ ಮಾಡ್ಕೊಂಡಿದ್ದೆ, ಈಗೆಲ್ಲ ಖಾಲಿ ಆಗಿದೆ, ಅದಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ತರಿಸಿದ್ದೀನಿ. ಹಾಗೆ ನೋಡಿ, ಇವತ್ತು ಬೆಳಗ್ಗೆ ಇದು ನೆಕ್ಸ್ಟ್ ಡೇ ಇದು ಎಲ್ಲ ಪ್ರತಿಯೊಂದು ಒಂದೇ ದಿನದ್ದಲ್ಲ ಈ ವೀಡಿಯೋಸ್ ಎಲ್ಲನೂ. ನನಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗೆಲ್ಲ ವೀಡಿಯೋ ಮಾಡಿದ್ದೀನಿ. ಯಾಕಂದರೆ ಪ್ರತಿದಿನದು ವೀಡಿಯೋ ಮಾಡೋದಕ್ಕಾಗ್ತಾಯಿಲ್ಲ, ಈಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಯಾಕಂದರೆ ಮದುವೆ ಇದೆ ಅಂತ ಗೊತ್ತಲ್ವ, ಅದಕ್ಕೆ. ನೋಡಿ, ಈಗ ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದೆ ಇವತ್ತು ಈ ಬ್ಲೌಸ್ ಕಂಪ್ಲೀಟ್ ಮಾಡೋಣ ಅಂತ. ಈಗ ಟೈಮ್ ಬಂದು 6:30 ಆಗಿದೆ. ನೋಡಿ ರಂಗೋಲಿ ನೋಡಿ, ಇದು ಪ್ರತಿದಿನ ಹೀಗೆ ಆಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.